Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿಯಲ್ಲಿರೋರು ಸಮ್ಮರಲ್ಲಿ ಈ ಫ್ರೂಟ್ಸ್ಗಳನ್ನು ಯಾವ ಯಾವ ಕಾರಣಗಳಿಗೆ ತಗೋಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಬಂದು ಕಲ್ಲಂಗಡಿ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದ್ದೀರಾ ಅಂತಂದರೆ ಇದನ್ನು ಒಂದು 100 ಗ್ರಾಮ್ ಅಷ್ಟು ತಗೊಳ್ಳಿ. ನೀವು ಅಂದರೆ ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರ್ ಅಂದರೆ ಒಂದು 200 ಗ್ರಾಮ್ ಅಷ್ಟು ಕೂಡ ನೀವು ಈ ಹಣ್ಣನ್ನು ತಗೋಬೋದು. ಇದನ್ನು ತಗೊಳ್ಳೋದ್ರಿಂದ ನಿಮಗೆ ಡಿಹೈಡ್ರೇಷನ್ ಆಗಿ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಸೊ ಒಂಥರ ಸುಸ್ತಾಗೋದು, ಮೈಕೈಯೆಲ್ಲನೂ ಹಾಗೆ ಒಡೆತ ಬರೋದು, ತುಂಬಾ ಡಿಹೈಡ್ರೇಟ್ ಆಗಿಬಿಡುತ್ತೆ. ಸೊ ಹೈಡ್ರೇಟ್ ಆಗಿರೋದಕ್ಕೋಸ್ಕರ ಕಲ್ಲಂಗಡಿ ಹಣ್ಣನ್ನು ತಗೋಬೇಕು ಅಂತಾರೆ. ಸೊ ಇದು ಈ ಕಾರಣಕ್ಕೋಸ್ಕರ ತಗೊಳ್ಳುವಂಥದ್ದು. ದೇಹದ ಉಷ್ಣವನ್ನು ಕೂಡ ಕಡಿಮೆ ಮಾಡುತ್ತೆ, ಬಾಡಿಯನ್ನು ಹೈಡ್ರೇಟಾಗಿ ಇಟ್ಕೊಳ್ಳುತ್ತೆ. ಮತ್ತು ಆರೆಂಜ್ ಜ್ಯೂಸಸ್, ಆರೆಂಜ್ ಇದನ್ನೇನಕ್ಕೆ ತಗೋಬೇಕು ಅಂತಂದರೆ ದೇಹದ ಉಷ್ಣ ಕಡಿಮೆ ಆಗುತ್ತೆ, ಜೊತೆಗೆ ನಿಮಗೆ ಐರನ್ ಕಂಟೆಂಟ್ ಅನ್ನೋದು ಜಾಸ್ತಿ ಆಗಿಬಿಟ್ಟು ನಿಮಗೆ ಅನಿಮಿಯಾ ಅನ್ನೋದೇನಾದರೂ ತೊಂದರೆ ಇತ್ತು ಅಂದರೆ ಬ್ಲಡ್ ಕಡಿಮೆ ಇರುತ್ತಲ್ಲ, ಅದನ್ನು ಬಂದು ಇದು ಸರಿ ಮಾಡುತ್ತೆ. ಸೊ HB ಲೆವೆಲನ್ನು ಇದು ಇನ್ಕ್ರೀಸ್ ಮಾಡುತ್ತೆ. ಮತ್ತು ಲೈಮ್, ಲೆಮನ್ ಇವೆರಡನ್ನು ಏನಕ್ಕೆ ತಗೋಬೇಕು ಸಮ್ಮರಲ್ಲಿ ಅಂತಂದರೆ ಮಾರ್ನಿಂಗ್ ಸಿಕ್ನೆಸ್ಸನ್ನು ಹೋಗಲಾಡ್ಸೋದಕ್ಕೋಸ್ಕರ ಇದನ್ನು ತಗೋಬೇಕು. ನಿಮಗೆ ಬೆಳಗ್ಗೆ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಆ್ಯಂಡ್ ನೆಕ್ಸ್ಟ್ ನಿಮ್ಗೊಂಥರ ವಾಕರಿಕೆ ಇರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ ಲೆಮನ್, ಲೈಮ್ಸ್. ಸೊ ಇದನ್ನು ಮಾರ್ನಿಂಗ್ ಜ್ಯೂಸಸ್ ಆಗಿ ತಗೋಬೋದು. ನೆಕ್ಸ್ಟು ಆ್ಯಪಲ್ಸ್. ಆ್ಯಪಲ್ನ ಏನಕ್ಕೆ ತಗೋಬೇಕು ಅಂತಂದರೆ ಆಯಾಸ ಹೋಗ್ಸೋದಕ್ಕೋಸ್ಕರ ಆ್ಯಪಲ್ನ ತಗೋಬೇಕು. ಸೊ ನಮಗೆ ಯಾವಾಗಲೂ ಅಷ್ಟೇ ಏನೇ ಊಟ ಮಾಡಿದ್ರೂ ಸುಸ್ತು ಸುಸ್ತು ಅನಿಸುತ್ತೆ, ಏನೇ ಎನರ್ಜೆಟಿಕ್ ಫುಡ್ ತೊಗೊಂಡ್ರು ಏನೋ ಒಂಥರ ಏನೋ ಕಳ್ಕೊಂಡಂಗೆ ಒಂದೇ ಕಡೆ ಕೂತ್ಕೋಬೇಕು ಅನ್ನೋ ಥರ ಒಂಥರ ಸ್ಟ್ರೆಸ್ ಆಗುತ್ತೆ. ಸೊ ಇದನ್ನು ಕಡಿಮೆ ಮಾಡೋದಕ್ಕೆ ಆ್ಯಪಲ್ಸನ್ನು ಕಂಪಲ್ಸರಿ ತೊಗೋಬೇಕು, ತೊಗೊಳ್ಳಿ, ಒಳ್ಳೆಯದು ಕೂಡ. ಓಕೆ, ಪೊಮಗ್ರಾನೆಟ್ ಜ್ಯೂಸ್ನ ಏನಕ್ಕೆ ತೊಗೋಬೇಕು? ಪೊಮಗ್ರಾನೆಟ್ ಜ್ಯೂಸಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ನಿಮಗೆ ಸಮ್ಮರಲ್ಲಿ ಒಂಥರ ಸುಸ್ತಾಗೋದು, ರಕ್ತ ಕಡಿಮೆ ಆಗೋದು ಆ್ಯಂಡ್ ನೆಕ್ಸ್ಟು ಬಾಡಿಯಲ್ಲಿ ರಕ್ತದ ಪ್ರಮಾಣ ಕಡಿಮೆ ಆಗೋದ್ರ ಜೊತೆಗೆ ನೀರಿನ ಪ್ರಮಾಣ ಕಡಿಮೆ ಆಗುತ್ತಲ್ಲ, ಅದನ್ನು ಬಂದು ಇದು ಸರಿ ಮಾಡುತ್ತೆ. ಸೊ ಇದರಲ್ಲಿರುವಂಥ ವಿಶೇಷವಾದಂಥ ವೈಟಮಿನ್ ಸಿ ಮತ್ತು ಐರನ್ ಕಂಟೆಂಟ್ ನಿಮ್ಮ ಬಾಡಿಯಲ್ಲಿ ಒಂದು ಒಳ್ಳೆಯ ಫುಡ್ಡಲ್ಲಿರುವಂಥ ಐರನ್ ಕಂಟೆಂಟನ್ನು ಅಬ್ಸರ್ವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ಮೂಸಂಬಿ. ಮೂಸಂಬಿಯನ್ನು ಏನಕ್ಕೆ ತೊಗೋಬೇಕು? ಕೆಲವ್ರಿಗೆ ತಲೆ ಚಕ್ಕರ್ ಥರ ಒಂಥರ ಆಯಾಸ ಆಗೋದ್ರ ಜೊತೆಗೆ ತಲೆ ಚಕ್ಕರ್ ಇರುತ್ತೆ. ಏನಾದರೂ ಒಂದು ಜ್ವರನೋ ನೆಗಡಿನೋ ಕೆಮ್ಮೋ ಏನೋ ಒಂದು ಆಯಿತು ಅಂದರೆ ಬೇಗ ಮೇಲಾಗಲ್ಲ. ಸೊ ಆ ಟೈಮಲ್ಲಿ ಮೂಸಂಬಿಯನ್ನು ತಗೊಳ್ಳುವಾಗ ಬೇಗ ಹೀಲಿಂಗ್ ಪವರ್ ಚೆನ್ನಾಗಿರುತ್ತೆ, ಸುಸ್ತನ್ನೋದು ಚೆನ್ನಾಗಿ ಕಡಿಮೆ ಆಗುತ್ತೆ. ಸೊ ಆ ಕಾರಣದಿಂದ ಮೂಸಂಬಿಯನ್ನು ತಗೋಬೇಕು. ನೆಕ್ಸ್ಟು ಬನಾನಾ. ಬನಾನಾ ಏನಕ್ಕೆ ತಗೋಬೇಕು ಅಂತಂದರೆ ನಿಮ್ಮ ಒಂದು ಟಿಶ್ಯೂ, ಲೆಗ್ಗಲ್ಲಿ ಟಿಶ್ಯೂ ಡ್ಯಾಮೇಜ್ ಆಗುತ್ತೆ ಕೆಲವ್ರಿಗೆ. ನಡೀತಾ ನಡೀತಾ ನಿಂತ್ಕೊಳ್ತಾ ಲೆಗ್ ಪೇಯ್ನ್ ಜಾಸ್ತಿ, ಲೆಗ್ ಕ್ರ್ಯಾಂಪ್ಸ್ ಇಂಥವಾಗುತ್ತೆ. ಸೊ ಇದನ್ನು ರಿಪೇರ್ ಮಾಡುತ್ತೆ ಇದು. ಬನಾನಾ ಬಂದು ನಮ್ಮ ಕಾಲಿನ ನೋವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಟಿಶ್ಯೂ ರಿಪೇರನ್ನು ಮಾಡುತ್ತೆ. ಹಾಗಾಗಿ ಬನಾನಾವನ್ನು ಧಾರಾಳವಾಗಿ ತಗೊಳ್ಳಿ. ಮತ್ತು ಬ್ಲೂಬೆರೀಸ್, ಸ್ಟ್ರಾಬೆರೀಸ್, ಬೆರ್ರೀಸ್ ಐಟಮ್ಸ್ನ ಏನಕ್ಕೆ ತೊಗೋಬೇಕು? ಇದನ್ನು ಬಂದು ನಿಮಗೆ ಒಂದು ಒಳ್ಳೆಯ ಫೈಬರ್ ಕಂಟೆಂಟ್ ಕೊಡೋದ್ರ ಜೊತೆಗೆ ಕಾನ್ಸ್ಟಿಪೇಷನನ್ನು ರಿಲೀವ್ ಮಾಡೋದಕ್ಕೆ ಬೆರೀಸ್, ಆಲ್ ಬೆರೀಸ್ ಬಂದು ಎಲ್ಲ ಬೆರೀಸ್ ಬಂದು ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಬ್ಲೂಬೆರೀಸ್ ಮತ್ತು ಸ್ಟ್ರಾಬೆರೀಸ್ ಈ ಥರ ದಿನಕ್ಕೆ 100 ಗ್ರಾಮಷ್ಟು ತೊಗೊಳ್ಳಿ. ನೆಕ್ಸ್ಟು ಮ್ಯಾಂಗೋಸ್ ಬಂದು ನಿಮಗೆ ಒಂದೊಳ್ಳೆ ಎನರ್ಜಿ ಕೊಡೋದ್ರ ಜೊತೆಗೆ ಮಗುಗೆ ಒಂದು ಬರ್ತ್ ಡಿಫೆಕ್ಟ್ ಬರದೇ ಇರೋ ಥರ ಕಾಪಾಡುತ್ತೆ. ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದರಲ್ಲೂ ಕೂಡ ಒಂದು ಒಳ್ಳೆಯ ಗುಡ್ ನ್ಯಾಚುರಲ್ ಶುಗರ್ ಇರೋದ್ರಿಂದ ಒಂದು ಸುಸ್ತನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಬಂದು ಸಪೋಟ. ಸಪೋಟ ತಗೊಳ್ಳೋದ್ರಿಂದ ನಿಮಗೆ ವುಂಡ್ಸ್ ಅಂತ ಗಾಯಗಳು ಹೀಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದರಲ್ಲೂ ಒಂದು ಒಳ್ಳೆಯ ಪೌಷ್ಟಿಕಾಂಶ ಭರಿತವಾದಂತಹ ಒಂದು ಸಪೋಟ ಏನು ಮಾಡುತ್ತೆ ಅಂದರೆ ನಿಮಗೆ ಗಾಯಗಳು, ಮೂಗು ಗಾಯಗಳು, ಏನಾದರೂ ಒಳಗಿನ ಗಾಯಗಳು ಇದನ್ನೆಲ್ಲ ಮಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಸಪೋಟ ಕೂಡ ಡೈಲಿ ಒಂದೊಂದು ತಗೊಳ್ಳಿ. ಮತ್ತು ಗ್ವಾವಾ ಬಂದು ಹೇಳ್ತಾರೆ ಇದು ಸೇಬಿನಗಿಂತ ಹೆಚ್ಚಾದಂತಹ ಒಂದು ವಿಶೇಷ ಗುಣಗಳನ್ನು ಹೊಂದಿದೆ ಅಂತ, ಬಡವರ ಸೇಬು ಅಂತ ಕೂಡ ಅಂತಾರೆ. ಸೊ ನೀವು ಬಂದು ದಿವಸ ಒಂದು ಚೇಪೆಕಾಯಿ ತಿನ್ನೋದ್ರಿಂದ ಒಂದು ಒಳ್ಳೆಯ ವೈಟಮಿನ್ ಸಿ ನಿಮಗೆ ಸಿಗೋದ್ರ ಜೊತೆಗೆ ಇಮ್ಯುನಿಟಿ ಪವರ್ ಗೇನ್ ಆಗುತ್ತೆ. ಅವಕಾಡೋ ಡೈಲಿ ಒಂದು ಅರ್ಧ ಹಣ್ಣಷ್ಟು ತಗೊಳ್ಳೋದ್ರಿಂದ ಹೊಟ್ಟೆ ಹಸುವನ್ನು ನೀಗಿಸುತ್ತೆ. ಸೊ ಹಂಗ್ರಿನೆಸ್, ಯಾವಾಗಲೂ ಹೊಟ್ಟೆ ಹಸಿತಾ ಇರುತ್ತಲ್ಲ, ಸೊ ಅಂಥವ್ರು ಬಂದು ದಿನಕ್ಕೆ ಒಂದು ಅರ್ಧ ಅವಕಾಡೋ ಜ್ಯೂಸನ್ನು ತಗೊಳ್ಳೋದ್ರಿಂದ ಇಲ್ಲ ಹಣ್ಣನ್ನು ತಗೊಳ್ಳೋದ್ರಿಂದ ಹೊಟ್ಟೆ ಫಿಲ್ಲಿಂಗ್ ಆಗಿರುತ್ತೆ. ಸೊ ತಗೊಳ್ಳಿ. Next musk melon. Musk melon ಬಂದು ನಿಮಗೆ ಆಯಾಸ ಹೋಗ್ಸೋದ್ರ ಜೊತೆಗೆ, ಸುಸ್ತು ಹೋಗ್ಸೋದ್ರ ಜೊತೆಗೆ ಒಂದು ಒಳ್ಳೆ ಎನರ್ಜಿಕ್ಕಾಗಿ ನಿಮ್ಮನ್ನು ಇಟ್ಕೊಳ್ಳುತ್ತೆ. ಒಂಥರ ನೀವು ಒಂಥರ ಆರಾಮಾಗಿ ಒಂಥರ ಚುರುಕು ಚುರುಕಾಗಿರ್ತೀರ. ಸೊ ಅದಕ್ಕೋಸ್ಕರ ಮಸ್ಕ್ ಮೆಲನ್ ತೊಗೋಬೇಕು. ನೀವು ನಾರ್ಮಲ್ ಫ್ರೂಟ್ಸ್ಗಿಂತ ಮಸ್ಕ್ ಮೆಲನ್ ಜ್ಯೂಸ್ ಕುಡಿದು ನೋಡಿ ಎಷ್ಟು ರಿಫ್ರೆಶಾಗಿ ಫೀಲ್ ಆಗ್ತೀರಾ ಅಂತ. ನೆಕ್ಸ್ಟು ABC juice. ಇದು ಆಲ್ರೌಂಡಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ತಗೊಳ್ಳಿ. ಇದು ನಿಮಗೆ ಆಯಾಸ ಹೋಗ್ಸೋದ್ರ ಜೊತೆಗೆ ರಕ್ತ ಜಾಸ್ತಿ ಕೊಡುತ್ತೆ, ಮತ್ತು ಒಂದು ಒಳ್ಳೆಯ ವೈಟಮಿನ್ ಎ, ವೈಟಮಿನ್ ಸಿ ಎಲ್ಲನೂ ಬೂಸ್ಟ್ ಆಗುತ್ತೆ, ಐರನ್ ಕಂಟೆಂಟ್ ವೃದ್ಧಿ ಆಗುತ್ತೆ. ನೆಕ್ಸ್ಟು ಈ ಸೀಸನಲ್ಲಿ ಸಿಗುವಂಥದ್ದನ್ನೇ ಬಂದು ಐಸ್ ಆ್ಯಪಲ್ ಅಂತ. ಸೊ ಇದನ್ನು ಕನ್ನಡದಲ್ಲಿ ಏನಂತಾರೆ ಸರಿಯಾಗಿ ಗೊತ್ತಿಲ್ಲ ನನಗೆ, ಸಾರಿ, ಗೊತ್ತಿರೋರು ಕಮೆಂಟ್ ಮಾಡಿ. ಈ ಹಣ್ಣನ್ನು ಅಷ್ಟೇ ಡೈಲಿ ಒಂದು 4-5 ನಂಬರಷ್ಟು ತಿನ್ನೋದ್ರಿಂದ ಒಂದು ಒಳ್ಳೆಯ ಹೈಡ್ರೇಷನ್ ಬಾಡಿಯಲ್ಲಿ, ನಮ್ಮ ದೇಹದಲ್ಲಿ ನೀರಿನ ಅಂಶ ಚೆನ್ನಾಗಿರುತ್ತೆ. ನೆಕ್ಸ್ಟು ಕ್ಯಾರೆಟ್ ಜ್ಯೂಸಸ್ ಎರಡೂ ಹೇಳ್ತೀನಿ. ಕ್ಯಾರೆಟ್ ಹಾಗೆ ತಿಂದರೆ ಫೈಬರ್ ಕಂಟೆಂಟ್ ನಿಮಗೆ ಚೆನ್ನಾಗಿ ಸಿಗುತ್ತೆ. ಜ್ಯೂಸಾಗಿ ತೊಗೊಳ್ಳೋವಾಗ ಫೈಬರ್ ಕಂಟೆಂಟ್ನ ಪ್ರಮಾಣ ಕಡಿಮೆ ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಸೊ ಆದಷ್ಟು ಜ್ಯೂಸ್ಗಳು ಮಾಡುವಾಗ ವೈಟ್ ಸಕ್ಕರೆಯನ್ನು ಯೂಸ್ ಮಾಡೋದಕ್ಕಿಂತ ನೀವು ಬಂದು ಹೆಚ್ಚಿಗೆ ನಾಟಿ ಸಕ್ಕರೆ ಇಲ್ಲ ಬೆಲ್ಲ, ತಾಟಿ ಬೆಲ್ಲ ಇಂಥವು ಯೂಸ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಸಮ್ಮರಲ್ಲಿ ಯಾವ ಫ್ರೂಟ್ಸು ಏನಕ್ಕೆ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಸೊ ಫಾಲೋ ಮಾಡ್ಕೊಳ್ಳಿ. Take care, bye.